ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇದು ಕಡ್ಡಾಯ ಕನ್ನಡ ಹಿಂದಿನ ಪ್ರಶ್ನೆ ಪತ್ರಿಕೆಯ ಮುಂದುವರೆದ ಭಾಗ ಆಗಿರುತ್ತೆ. ಮುಂದಿನ ಪ್ರಶ್ನೆ ನಲವತ್ತೆರಡನೇ ಪ್ರಶ್ನೆ, ಒಗ್ಗಟ್ಟು ಎನ್ನುವ ಪದದಲ್ಲಿ ಆಗಿರುವಂತಹ ಸಮಾಸ ಇದಾಗಿದೆ ಅಂತ ಕೇಳಿದರೆ ಆಪ್ಷನ್ ಒಂದು ದ್ವಿಗು ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ, ತತ್ಪುರುಷ ಸಮಾಸ. ಒಗ್ಗಟ್ಟು ಬಿಡಿಸಿ ಬರೆದಾಗ ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು ಅಂತ ಆಗುತ್ತೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ದ್ವಿಗು ಸಮಾಸ. ಮುಂದಿನ ಪ್ರಶ್ನೆ, ಹಳೆಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಹಳಗನ್ನಡದಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಂತ ಅಂದ್ರೆ ಒಳ್ ಅಂತ ಆಗುತ್ತೆ. ಇದಕ್ಕೆ ಕೇಶಿರಾಜ ಒಂದು ಸೂತ್ರನೇ ಕೊಟ್ಟಿದ್ದಾರೆ, ಮಮಿಂಕೆ ಎದದೋಳ್ ಅಂತ. ಇದು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ನಮಗೆ ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳು ಗೊತ್ತಾಗುತ್ತೆ. ಅಂದ್ರೆ ಮುಂ, ಅಂ, ಇಂ ಅಥವಾ ಇನ್, ಕೆ, ಗೆ, ಅತ್ತಣಿಂ ಅಥವಾ ಅತ್, ಆ, ಒಳ್, ಇದಿಷ್ಟು ಮಮಿಂಕೆ ಎದದೋಳ್ ಅನ್ನೋದ್ರಲ್ಲೇ ಇದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಓಬಿರಾಯನ ಕಾಲ ಈ ನುಡಿಗಟ್ಟಿನ ಅರ್ಥ ಅಂತ ಕೇಳಿದರೆ ಓಬಿರಾಯನ ಕಾಲದ್ದು, ಅಯ್ಯೋ ಈ ವಾಚ ನಮ್ದು ಓಬಿರಾಯನ ಕಾಲದ್ದು ಅಂತ ಹೇಳ್ತೀವಲ್ಲ, ಅಂದ್ರೆ ಪ್ರಾಚೀನ ಕಾಲದ್ದು ಅಂತ ಅರ್ಥ. ಮುಂದಿನ ಪ್ರಶ್ನೆ, ಕಟ್ಟಳೆ ಈ ಪದದ ಅರ್ಥ ಕೇಳಿದರೆ ಕಟ್ಟಳೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಕಟ್ಟು ಕಟ್ಟಳೆ ಗೊತ್ತಿಲ್ವಾ ನಿನಗೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಕಟ್ಟಳೆ ಅಂದ್ರೆ ನಿಯಮ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಇನ್ನೊಬ್ಬರ ಹೇಳಿಕೆಯನ್ನ ಯಥಾವತ್ತಾಗಿ ಬರೆಯುವಾಗ ಬಳಸುವಂತಹ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ ನೋಡಿ, ಇದಕ್ಕೆ ನಾನು ಹೇಳಿದೆ ನಿಮಗೆ, ಮತ್ತೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಹೇಳೋದನ್ನ ಉದ್ಧರಣ ಚಿಹ್ನೆ ಅಂತ ಹೇಳಿದ್ದೀವಿ. ಆಪ್ಷನ್ ನಾಲ್ಕು ಉದ್ಧರಣ ಚಿಹ್ನೆ ಸರಿ ಉತ್ತರ. ಮುಂದಿನ ಪ್ರಶ್ನೆ, ಬ್ಯಾನಿ ಈ ಪದದ ಗ್ರಾಂಥಿಕ ರೂಪ ಕೇಳ್ತಾ ಇದ್ದಾರೆ. ಬ್ಯಾನಿ ಅಂತಂದ್ರೆ ಇದು ಆಡು ಭಾಷೆಯಲ್ಲಿ ಉಪಯೋಗ ಮಾಡ್ಕೊತೀವಿ. ಬ್ಯಾನಿ ಅಂತಂದ್ರೆ ಬೇನೆ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಆಹಾ ಕಾಮನಬಿಲ್ಲು ಎಷ್ಟು ಸುಂದರವಾಗಿದೆ ಎನ್ನುವುದು. ಇಲ್ಲಿ ಆಹಾ ಅನ್ನೋದು ಏನು ಅಂತ ಕೇಳ್ತಾ ಇದ್ದಾರೆ. ಆಹಾ ಅನ್ನೋದು ನಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದೀವಲ್ವಾ, ಹಾಗಾಗಿ ಇದು ಭಾವಸೂಚಕ. ಇನ್ನು ವಿದ್ಯಾರ್ಥಕ ಅಂತಂದ್ರೆ ಸರಿ, ಹಾಗೇ ಆಗಲಿ, ಮಾಡಲಿ, ಹೋಗಲಿ, ಇದನ್ನೆಲ್ಲ ಅಲಿ ಅಂತ ಬಂದಿದೆ ಅಂದರೆ ಅದು ವಿದ್ಯಾರ್ಥಕ ಅಂತ ಅರ್ಥ. ನಿಷೇಧಾರ್ಥಕ ಅಂದರೆ ಮಾಡುವುದಿಲ್ಲ, ಕಡಾಖಂಡಿತವಾಗಿ ನಾನು ಮಾಡೋದೇ ಇಲ್ಲ ಅಂತ ಹೇಳ್ತಾರಲ್ವ, ಅದನ್ನು ನಿಷೇಧಾರ್ಥಕ ವಾಕ್ಯ. ಇನ್ನು ಸಂಭಾವನಾರ್ಥಕ ಅಂತ ಅಂದರೆ ಮಾಡಬಹುದು ಅಂತ ಬಳಸ್ತೀವಲ್ಲ ಅದು. ಮುಂದಿನ ಪ್ರಶ್ನೆ, ದೇಶ್ಯ ಶಬ್ದಗಳು ಎಂದರೆ ಸಂಸ್ಕೃತದಿಂದ ಬಂದವು, ಬೇರೆ ಭಾಷೆಯಿಂದ ಬಂದವು, ಅಚ್ಚಗನ್ನಡದವು, ಆಂಗ್ಲ ಭಾಷೆಯವು. ನೋಡಿ, ದೇಶ್ಯ ಅಂತಂದ್ರೇನೆ ಅಚ್ಚಗನ್ನಡದ್ದು ಅಂತ. ಮತ್ತೆ ಸಂಸ್ಕೃತದಿಂದ ಬಂದಿರುವಂಥ ಪದವನ್ನು ಏನಂತ ಕರೀತಾರೆ ಅಂತ ಅಂದರೆ ತತ್ಸಮ ಅಂತ ಕರೀತಾರೆ. ಅದಕ್ಕೆ ತತ್ ಪ್ಲಸ್ ಸಮ, ತತ್ಸಮ, ಸಂಸ್ಕೃತಕ್ಕೆ ಸಮ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಕರ್ಮಧಾರೆಯ ಅಂದರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂಥದ್ದು ಅಂತ ಅರ್ಥ. ಬೆಟ್ಟದಾವರೆ, ಕೆಂದಾವರೆ, ಇಮ್ಮಡಿ, ಆಮನೆ. ಇಲ್ಲಿ ನಾವು ಈಸಿಯಾಗಿ ಎರಡು ಆಪ್ಷನ್ ತೆಗೆದಾಕ್ಬೋದು. ಯಾವುದು ಅಂದರೆ ಆಮನೆ, ಇನ್ನೊಂದು ಇಮ್ಮಡಿ. ಇಮ್ಮಡಿ ಬಿಡಿಸಿದಾಗ ಎರಡು ಪ್ಲಸ್ ಮಡಿ ಇಮ್ಮಡಿ ಅಂತ ಆಗುತ್ತೆ. ಅಂದರೆ ಇಲ್ಲಿ ಸಂಖ್ಯಾವಾಚಕ ಬಂದಿದೆ ಅಂದರೆ ಅದು ದ್ವಿಗು ಸಮಾಸ ಅಂತ ಅರ್ಥ. ಇನ್ನು ಆ ಮನೆ ಅಂತ ಅಂದರೆ ಇದು ಗಮಕ ಸಮಾಸ ಅಂತ ಆಗುತ್ತೆ. ಯಾಕಂದರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರಬೇಕು, ಪೂರ್ವ ಪದದಲ್ಲಿ ಸರ್ವನಾಮ ಬಂದಿರಬೇಕು, ಅದನ್ನು ಗಮಕ ಸಮಾಸ ಅಂತ ಕರೀತಾರೆ. ಇನ್ನು ಮಿಕ್ಕಿರೋದು ಎರಡು ಆಪ್ಷನ್ನು, ಬೆಟ್ಟದಾವರೆ ಮತ್ತು ಕೆಂದಾವರೆ. ಬೆಟ್ಟದಾವರೆ ಬಿಡಿಸಿ, ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಅಥವಾ ಅರಸನ ಪ್ಲಸ್ ಮನೆ ಅರಮನೆ, ಇದು ತತ್ಪುರುಷ ಸಮಾಸ ಆಗುತ್ತೆ. ಯಾಕಂದರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಕಾಣ್ತಾ ಇದೆ. ಜೊತೆಗೆ ಮುಖ್ಯವಾಗಿ ತತ್ಪುರುಷ ಆಗಬೇಕು ಅಂದರೆ ಎರಡು ನಾಮಪದಗಳಿದ್ದಾವೆ, ಬೆಟ್ಟದ ಪ್ಲಸ್ ತಾವರೆ, ಎರಡು ನಾಮಪದಗಳಲ್ವಾ, ಇವೆರಡು ನಾಮಪದಗಳು ಸೇರಿ ತತ್ಪುರುಷ ಸಮಾಸ ಆಗಿದೆ. ಆದರೆ ಕೆಂದಾವರೆ ಹಂಗಲ್ಲ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಇಲ್ಲಿ ಕೆಂಪಾದ ಅಂತ ಇದೆಯಲ್ವಾ, ಕರ್ಮಧಾರೆಯ ಸಮಾಸ ಇದು, ವಿಶೇಷಣ ವಿಶೇಷದಿಂದ ಕೂಡಿದೆ ಇದು. ಅರ್ಥ ಆಗ್ತಿದೆ ಅಲ್ವಾ? ಕೆಂದಾವರೆ, ಕೆಂಪಾದ ತಾವರೆ. ತಾವರೆ ಯಾವ ಕಲರಲ್ಲಿದೆ? ಕೆಂಪಾಗಿದೆ. ತಾವರೆಯ ಗುಣವನ್ನ ಹೇಳ್ತಾ ಇದೆ, ಗುಣವಾಚಕ ಕರ್ಮಧಾರೆಯ. ಮುಂದಿನ ಪ್ರಶ್ನೆ, ಇದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ನೋಡಿ, ಸಾಮಾನ್ಯ ಅವ್ಯಯ ಅಂದ್ರೆ ನಮಗೆ ನೆನಪಾಗ್ಬಿಡ್ಬೇಕು. ಅಲ್ಲಿ ಲಿಂಗ, ವಚನ, ವಿಭಕ್ತಿ ಯಾವುದೇ ಇದ್ರೂ ಪರವಾಗಿಲ್ಲ. ಚೆನ್ನಾಗಿ, ಮೆಲ್ಲಗೆ, ಸುಮ್ಮನೆ, ತರುವಾಯ ಈ ಥರ ಪದಗಳು ಬಂತು ಅಂದರೆ ಅದು ಸಾಮಾನ್ಯ ಅವ್ಯಯ ಅಂತಲೇ ಅರ್ಥ. ಇಲ್ಲಿ ಚೆನ್ನಾಗಿ ಅಂತ ಇದೆಯಲ್ವಾ, ಇದೇ ಸಾಮಾನ್ಯ ಅವ್ಯಯ. ಅದೇ ಆಹಾ ಅಂತ ಇರೋದು ಭಾವಸೂಚಕ ಅವ್ಯಯ. ಹೌದು ಅಂತಂದರೆ ಸಂಬಂಧಕಾವ್ಯಯ, ಪಟಪಟ ಅಂತಂದರೆ ಅನುಕರಣಾವ್ಯಯ. ಮುಂದಿನ ಪ್ರಶ್ನೆ, ಮರಳಿ ಮಣ್ಣಿಗೆ ಇದು ಇವರ ಕೃತಿ ಅಂತ ಕೊಟ್ಟಿದ್ದಾರೆ. ನೋಡಿ, ಮರಳಿ ಮಣ್ಣಿಗೆ ಇರ್ಬೋದು, ಚೋಮನ ದುಡಿ ಇರ್ಬೋದು, ಸರಸಮ್ಮನ ಸಮಾಧಿ ಇರ್ಬೋದು, ಇದೆಲ್ಲ ಕಾದಂಬರಿಗಳು ಶಿವರಾಮ ಕಾರಂತರ ಕಾದಂಬರಿ. ಮಿಕ್ಕಿದ ಆಪ್ಷನ್ ನೋಡಿ, ವಿ ಕೃ ಗೋಕಾಕ್ ಅವರು ಯಾವ ಕಾದಂಬರಿ ಬರೆದಿದ್ದಾರೆ ಅಂತ ಅಂದರೆ ಅವರು ಇಜ್ಜೋಡು, ಸಮರಸವೇ ಜೀವನ ಅನ್ನೋ ಪ್ರಸಿದ್ಧವಾಗಿರುವಂಥ ಕಾದಂಬರಿ ಬರೆದಿದ್ದಾರೆ. ಮುಖ್ಯವಾಗಿ ಇವರಲ್ಲಿ ನಾವು ಸಮುದ್ರ ಗೀತೆಗಳು ತುಂಬ ಎಕ್ಸಾಮಲ್ಲಿ ಕೇಳಿರ್ತಾರೆ, ಇದು ಕವನ ಸಂಕಲನ. ಮತ್ತು ಗೋಪಾಲಕೃಷ್ಣ ಅಡಿಗರು ಅವರು ಸಹ ಎರಡು ಕಾದಂಬರಿಗಳನ್ನ ಬರೆದಿದ್ದಾರೆ. ಆದರೆ ಅವರು ಕವನ ಸಂಕಲನಕ್ಕೆ ತುಂಬಾ ಫೇಮಸ್ಸು. ಬರೆದಿರುವಂಥ ಎರಡು ಕಾದಂಬರಿ ಅನಾಥ ಮತ್ತು ಆಕಾಶ ದೀಪ. ಆದರೆ ಕವನ ಸಂಕಲನ ಭೂಮಿಗೀತ, ಕಟ್ಟುವೆವು ನಾವು, ಸುವರ್ಣ ಪುತ್ತಳಿ, ಬತ್ತಲಾರದ ಗಂಗೆ, ಇದನ್ನು ಬಯಸಿರಲಿಲ್ಲ ಪ್ರಮುಖವಾಗಿರುವಂತಹ ಕವನ ಸಂಕಲನ. ಇನ್ನು ವೈದೇಹಿಯವರು ತುಂಬ ಮುಖ್ಯವಾಗಿ ಅಸ್ಪೃಶ್ಯರು ಅನ್ನೋ ಕಾದಂಬರಿ ಬರೆದಿದ್ದಾರೆ. ಆಮೇಲೆ ಕ್ರೌಂಚ ಪಕ್ಷಿಗಳು, ಗೋಲ, ಜೊತೆಗೆ ಅಮ್ಮಚ್ಚಿ ಎಂಬ ನೆನಪು ಅನ್ನೋ ಪ್ರಸಿದ್ಧವಾಗಿರುವಂತಹ ಕವನ ಸಂಕಲನ. ಮುಂದಿನ ಪ್ರಶ್ನೆ ನೋಡಿ, ಸುಪರ್ದಿ ಈ ಪದದ ಅರ್ಥ ಕೇಳಿದರೆ, ಸುಪರ್ದಿ ಇದು ನಿನ್ನ ಸುಪರ್ದಿನಲ್ಲಿ ಇರಲಿ ಅಂತ ಹೇಳ್ತೀವಿ ಮಾತಾಡ್ಬೇಕಾದ್ರೆ, ಅಂದ್ರೆ ಇದು ನಿನ್ನ ವಶದಲ್ಲಿ ಇರಲಿ ಅಂತ ಅರ್ಥ ಬರ್ತಾ ಇದೆ. ಸುಪರ್ದಿ ಅಂದ್ರೆ ವಶ ಅನ್ನೋ ಅರ್ಥ. ಮುಂದಿನ ಪ್ರಶ್ನೆ, ಈ ಕೆಳಗೆ ಅನ್ಯದೇಶ ಪದಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮೇಜು, ಅರ್ಜಿ, ಸಾಬೂನು, ಪಾದ್ರಿ. ಇಲ್ಲಿ ಪಾದ್ರಿ, ಸಾಬೂನು, ಮೇಜು ಇದಿಷ್ಟು ಪೋರ್ಚುಗೀಸ್ ಪದ ಆದರೆ ಹಿಂದೂಸ್ತಾನಿ ಪದ ಅರ್ಜಿ ಆಗುತ್ತೆ. ಅರ್ಜಿ, ಕಾಗದ, ಮೈದಾನ, ಶಿಫಾರಸು ಇದೆಲ್ಲ ಹಿಂದೂಸ್ತಾನಿ ಪದ.
ಹಾಗಾಗಿ
ಸರಿ ಉತ್ತರ ಅರ್ಜಿ. ಮುಂದಿನ ಪ್ರಶ್ನೆ, ದೇವರಿಂದ ಪದವನ್ನು ಬಿಡಿಸಿ ಬರೆಯುವಂತಹ ಸರಿಯಾದ ರೂಪ ಅಂತ ಕೇಳಿದ್ದಾರೆ.
ಇದನ್ನ
ನೀಟಾಗಿ ಬಿಡಿಸಿ ಬರೆದಿರೋದನ್ನ ಓದ್ಕೊಂಡ್ರೆ ಅರ್ಥ ಆಗುತ್ತೆ. ಯಾರಿಂದ, ದೇವರ ಪ್ಲಸ್ ಇಂದ ದೇವರಿಂದ ಅಂತ ಆಗುತ್ತೆ. ಇವಾಗ ಅವರಿಂದ, ಅವರ ಪ್ಲಸ್ ಇಂದ ಅವರಿಂದ ಈ ಥರ ಬರುತ್ತಲ್ವಾ. ಆಪ್ಷನ್ ಒಂದು ಸರಿಯಾಗಿರುವಂಥ ಉತ್ತರ, ದೇವರ ಪ್ಲಸ್ ಇಂದ ದೇವರಿಂದ.
ಮುಂದಿನ
ಪ್ರಶ್ನೆ, ಕರ್ನಾಟಕದಲ್ಲಿ ದೊರೆತಿರುವಂತಹ ಅಶೋಕನ ಶಾಸನಗಳು ಯಾವ ಲಿಪಿಯಲ್ಲಿವೆ ಅಂತ ಕೇಳಿದರೆ ಕರ್ನಾಟಕದಲ್ಲಿ ಬ್ರಾಹ್ಮಿ ಮತ್ತೆ ಪ್ರಾಕೃತ ಲಿಪಿಯಲ್ಲಿ ಸಿಕ್ಕಿದೆ.
ನೆಕ್ಸ್ಟ್
ಸಂಧಿ ಎಂದರೆ, ಸಂಧಿ ಅಂದರೆ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವಂಥದ್ದನ್ನು ನಾವು ಸಂಧಿ ಅಂತ ಕರಿತೀವಿ. ಅದೇ ಎರಡು ಪದಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವಂಥದ್ದನ್ನು ನಾವು ಸಮಸ್ತ ಪದ ಅಥವಾ ಸಮಾಸ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಕುಂಬಳ ಪದವು ಡ್ಯಾಶ್ ಅಂತ ಕೇಳಿದರೆ ಕುಂಬಳ ಅನ್ನೋದು ತತ್ಸಮ ಪದ, ಇದಕ್ಕೆ ತದ್ಭವ ಆಗಬೇಕು ಅಂದರೆ ಕೂಷ್ಮಾಂಡ ಅಂತ ಆಗುತ್ತೆ. ನೆಕ್ಸ್ಟ್, ವಿಜಾತಿಯ ಸಂಯುಕ್ತಾಕ್ಷರವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಸಂಯುಕ್ತಾಕ್ಷರದಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ಸಜಾತಿಯ ಸಂಯುಕ್ತಾಕ್ಷರ ಮತ್ತೊಂದು ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿ ಅಂತ ಅಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವಂಥ ಅಕ್ಷರವನ್ನು ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ವಿಜಾತಿ ಸಂಯುಕ್ತಾಕ್ಷರ ಅಂತ ಅಂದರೆ ಬೇರೆ ಬೇರೆ ಜಾತಿಯ ಹೆಚ್ಚು ವ್ಯಂಜನಗಳು ಸೇರಿ ಆಗುವಂಥ ಅಕ್ಷರಕ್ಕೆ ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಶಾಸ್ತ್ರಿ, ಸ್ತ್ರೀ ಇದೆಲ್ಲ ಅಕ್ಷರ ಇದು ವಿಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಸಜಾತಿ ಅಂದರೆ ಅಕ್ಕ, ಅಣ್ಣ, ತಮ್ಮ ಇವೆಲ್ಲ ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಇಲ್ಲಿ ವಸ್ತ್ರ ಅಂತ ಅನ್ನೋದು ವಿಜಾತಿ ಸಂಯುಕ್ತಾಕ್ಷರ ಆಗುತ್ತೆ. ಮಿಕ್ಕಿರೋದು ಅಣ್ಣ, ಅಕ್ಕ, ಹುತ್ತ ಇದೆಲ್ಲ ಸಜಾತಿ ಸಂಯುಕ್ತಾಕ್ಷರ. ಅಂದರೆ ಒಂದೇ ಜಾತಿಯ ವ್ಯಂಜನಾಕ್ಷರ ಒತ್ತಕ್ಷರವಾಗಿ ಬಂದರೆ ಅದನ್ನು ಸಜಾತಿ, ಬೇರೆ ಜಾತಿಯ ಒತ್ತಕ್ಷರಗಳು ಬಂದರೆ ಅದನ್ನು ವಿಜಾತಿ ಅಕ್ಷರ ಅಂತ ಕರಿತೀವಿ. ನೆಕ್ಸ್ಟ್ ಅರವತ್ತನೇ ಪ್ರಶ್ನೆ, ಕಂಠ ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನ ಏನಂತ ಕರೀತಾರೆ? ಕಂಠತಾಲು, ಕಂಠೋಷ್ಟ್ಯ, ದಂತೋಷ್ಟ್ಯ, ಕಂಠನಾಸಿಕ. ಅಕ್ಷರ ಹುಟ್ಟುವಂತಹ ಸ್ಥಾನಗಳ ಬಗ್ಗೆ ಸ್ವಲ್ಪ ಪರಿಚಯ ಇರಬೇಕಾಗುತ್ತೆ ನಮಗೆ. ಕಂಠ ಮತ್ತು ತುಟಿಯ ಸಹಾಯದಿಂದ ಅಂದರೆ ತುಟಿ ಅನ್ನೋದಕ್ಕೆ ಓಷ್ಟ್ಯ ಅಂತ ಕರೀತಾರೆ, ಕಂಠೋಷ್ಟ್ಯ ಅಂತ ಕರೆಸ್ಕೊಳ್ಳುತ್ತೆ ಇದು. ಕಂಠೋಷ್ಟ್ಯ ಯಾವುದು? ಓ, ಓ, ಔ ಅನ್ನೋದು ಕಂಠೋಷ್ಟ್ಯ ವರ್ಣ. ನೆಕ್ಸ್ಟು ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳಿವು ಅಂತ ಕೇಳಿದರೆ, ಕಾಲದಲ್ಲಿ ಉಚ್ಚಾರಣೆ ಮಾಡೋದು ಸ್ವರಗಳು. ಸ್ವರಗಳಲ್ಲಿ ಮೂರು ವಿಧಗಳು ಅಂತ ಹೇಳಿದೆ ಅಲ್ವಾ, ಹ್ರಸ್ವ, ದೀರ್ಘ ಮತ್ತು ಪ್ಲುತಸ್ವರ ಅಂತ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರವನ್ನು ಹ್ರಸ್ವ ಸ್ವರ ಅಂತಲೂ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರವನ್ನು ದೀರ್ಘ ಸ್ವರ ಅಂತಲೂ, ಹಾಗೆ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರವನ್ನು ಪ್ಲುತಸ್ವರ ಅಂತ ಸಹ ಕರಿತೀವಿ. ಇಲ್ಲಿ ಮೂರು ಮಾತ್ರಾ ಕಾಲದಲ್ಲಿ ಅಂದರೆ ಅದು ಪ್ಲುತಸ್ವರ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಯಾವ ಸಾಹಿತ್ಯ ಪ್ರಕಾರವನ್ನು ಪ್ರಥಮ ಸಾಹಿತ್ಯ ಎಂದು ಗುರುತಿಸಲಾಗಿದೆ ಅಂತ ಅಂದರೆ ನೋಡಿ, ಸಾಹಿತ್ಯ ಉದಯ ಆಗುವಂಥ ಕಾಲಘಟ್ಟದಲ್ಲಿ ಚಂಪು ಸಾಹಿತ್ಯನೇ ಫಸ್ಟಿಗೆ ಬಂದಿತ್ತು, ಹಾಗಾಗಿ ಉತ್ತರ ಚಂಪು ಸಾಹಿತ್ಯ. ಮುಂದಿನ ಪ್ರಶ್ನೆ, ಮೈಸೂರಿನಲ್ಲಿ ಓರಿಯೆಂಟ್ ಲೈಬ್ರರಿ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಸಾವಿರದ ಎಂಟುನೂರ ಎಂಬತ್ತೈದು, ಆಪ್ಷನ್ ಎರಡು ಸಾವಿರದ ಎಂಟುನೂರ ಎಂಬತ್ತಾರು, ಆಪ್ಷನ್ ಮೂರು ಸಾವಿರದ ಎಂಟುನೂರ ಎಂಬತ್ತೇಳು, ಆಪ್ಷನ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಸಾವಿರದ ಎಂಟುನೂರ ಎಂಬತ್ತೇಳು. ಮುಂದಿನ ಪ್ರಶ್ನೆ, ನಾಮ ಪ್ರಕೃತಿ ಹಾಗೂ ಅನುಕರಣ ಶಬ್ದಗಳ ಮೇಲೆ ಇಸು ಪ್ರತ್ಯಯ ಸೇರಿದಾಗ ಯಾವ ಧಾತು ಉಂಟಾಗುತ್ತದೆ? ನೋಡಿ, ಇದಕ್ಕೆ ಪ್ರತ್ಯಯ ಅಂತ ಧಾತು ಅಂತ ಕರ್ಸ್ಕೊಳ್ಳುತ್ತೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಮಲಗು ಪ್ಲಸ್ ಇಸು ಮಲಗಿಸು ಅಂತ ಆಗುತ್ತೆ. ಮಲಗು ಅನ್ನೋದು ಸಾಮಾನ್ಯ ಧಾತು, ಇಸು ಅನ್ನೋದು ಪ್ರತ್ಯಯ, ಕೂಡಿಸಿದಾಗ ಮಲಗಿಸು ಅಂತ ಆಯಿತು. ಇಸು ಪ್ರತ್ಯಯ ಕೊನೆಯಲ್ಲಿ ಬಂತಲ್ವಾ, ಹಾಗಾಗಿ ಇದು ಪ್ರತ್ಯಯ ಅಂತ. ಮುಂದಿನ ಪ್ರಶ್ನೆ, ಕರ್ಮಪದವನ್ನು ಅಪೇಕ್ಷಿಸುವಂತಹ ಧಾತುಗಳನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಕರ್ಮಪದವನ್ನು ಬಯಸುವಂಥದ್ದನ್ನು ಸಕರ್ಮಕ, ಕರ್ಮಪದವನ್ನು ಅಪೇಕ್ಷೆ ಪಡೆದಲೇ ಇರುವಂಥದ್ದನ್ನು ಅಕರ್ಮಕ ಅಂತ ಕರಿತೀವಿ. ಉತ್ತರ ಇಲ್ಲಿ ಸಕರ್ಮಕ ಧಾತು ಆಗುತ್ತೆ. ನೆಕ್ಸ್ಟು, ನಾವು ಪ್ರತಿಜ್ಞೆಗೆ ತಪ್ಪದೇ ನಡೆಯುವೆವು ಈ ವಾಕ್ಯದಲ್ಲಿರುವಂತಹ ಧಾತುವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ನಡೆ ಅಂತ ಆಗುತ್ತೆ. ಮುಂದಿನ ಪ್ರಶ್ನೆ, ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿದಾಗ ಆಗುವಂತಹ ರೂಪ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಪದ, ಆಪ್ಷನ್ ಎರಡು ವಾಕ್ಯ, ಆಪ್ಷನ್ ಮೂರು ಪ್ರಬಂಧ, ಆಪ್ಷನ್ ನಾಲ್ಕು ಧ್ವನಿ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಪ್ರಕೃತಿ ರೂಪಗಳಿಗೆ ಪ್ರತ್ಯಯಗಳು ಸೇರಿದಾಗ ಪದ ಅಂತ ಕರೆಸ್ಕೊಳ್ಳುತ್ತೆ. ಮುಂದಿನ ಪ್ರಶ್ನೆ, ಈ ತರಗತಿಯಲ್ಲಿ ಇಪ್ಪತ್ತು ಮಂದಿ ಹುಡುಗರಿದ್ದಾರೆ, ಇದರಲ್ಲಿ ಶಾಮಣ್ಣನು ಒಂದನೆಯವನು. ಗೆರೆ ಎಳೆದಿರುವಂತಹ ಪದದ ವ್ಯಾಕರಣ ವಿಶೇಷತೆಯನ್ನು ಗುರುತಿಸಿ. ಇಪ್ಪತ್ತು ಅನ್ನೋದಕ್ಕೆ ಗೆರೆ ಎಳೆದಿದ್ದಾರೆ. ಇಪ್ಪತ್ತು ಅಂತ ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಸಂಖ್ಯಾವಾಚಕ. ಅಕಸ್ಮಾತ್ ಅಷ್ಟು ಮಂದಿ ಇಷ್ಟು ಮಂದಿ ಅಂತ ಇತ್ತು ಅಂದ್ರೆ ಅದು ಪರಿಮಾಣ ವಾಚಕ. ಮುಂದಿನ ಪ್ರಶ್ನೆ, ಹಳ್ಳದಲ್ಲಿ ಬಿದ್ದನು ಹಳ್ಳಕ್ಕೆ ಬಿದ್ದನು ಈ ವಾಕ್ಯಗಳಲ್ಲಿರುವಂತಹ ವಿಭಕ್ತಿ ಪಲ್ಲಟಗಳನ್ನು ಗುರುತಿಸಿ. ಹಳ್ಳದಲ್ಲಿ ಬಿದ್ದನು, ಹಳ್ಳಕ್ಕೆ ಬಿದ್ದನು. ಹಳ್ಳದಲ್ಲಿ ಪದದಲ್ಲಿ ಅಲ್ಲಿ ಅನ್ನೋ ಸಪ್ತಮಿ ವಿಭಕ್ತಿ ಪ್ರತ್ಯಯ ಬರ್ತಾ ಇದೆ. ಇದು ಹಳ್ಳಕ್ಕೆ ಅಂತ ಆಯ್ತಲ್ವಾ, ಹಳ್ಳಕ್ಕೆ ಅಂತಂದ್ರೆ ಚತುರ್ಥ ವಿಭಕ್ತಿ ಪ್ರತ್ಯಯ.
ಆಪ್ಷನ್ ತ್ರೀ ಸಪ್ತಮಿಯಿಂದ ಚತುರ್ಥಿಗೆ. ನೆಕ್ಸ್ಟ್ ಎಪ್ಪತ್ತನೇ ಪ್ರಶ್ನೆ, ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆಗಳನ್ನು ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಮನೆ, ಆಪ್ಷನ್ ಎರಡು ಹುಡುಗಿ, ಆಪ್ಷನ್ ಮೂರು ಶನಿ, ಆಪ್ಷನ್ ನಾಲ್ಕು ಶಿಶು. ನೋಡಿ, ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಲಿಂಗ ಒಂಬತ್ತು ತೆರಂ ಅಂತ ಹೇಳಿದ್ದಾರೆ. ಅಂದರೆ ಲಿಂಗದಲ್ಲಿ ಒಂಬತ್ತು ವಿಧಗಳಿವೆ ಅಂತ ಹೇಳ್ತಾರೆ. ಆದರೆ ನಮ್ಮ ಕನ್ನಡದಲ್ಲಿ ಮೂರು ಲಿಂಗಗಳಿದ್ದಾವೆ. ಯಾವುದು? ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗ ಅಂತ. ಇಲ್ಲಿ ನಿತ್ಯ ನಪುಂಸಕ ಲಿಂಗವನ್ನು ಗುರುತಿಸಬೇಕು ಅಂತ ಕೊಟ್ಟಿದ್ದಾರಲ್ವಾ, ಇದು ಕೇಶಿರಾಜ ಹೇಳಿರುವಂಥದ್ದು. ನಿತ್ಯ ನಪುಂಸಕ ಲಿಂಗ ಅಂತ ಅಂದರೆ ದಂಡು, ಶಿಶು, ಮಗು, ಕೂಸು ಈ ಥರ ಪದಗಳನ್ನ ನಾವು ನಿತ್ಯ ನಪುಂಸಕ ಲಿಂಗ ಅಂತ ಕರಿತೀವಿ. ಅಂದರೆ ಈ ಶಬ್ದ ಯಾವಾಗಲೂ ನಪುಂಸಕ ಲಿಂಗದಲ್ಲೇ ಪ್ರಯೋಗ ಆಗ್ತದೆ, ನಿತ್ಯ ನಪುಂಸಕ ಲಿಂಗ ಅಂತ ಅಂದರೆ. ಮತ್ತು ಇಲ್ಲಿ ಮನೆ ಅಂತ ಇದೆಯಲ್ವಾ, ಅದೇನು ಅಂತ ಅಂದರೆ ಅದು ನಪುಂಸಕ ಲಿಂಗ. ಎಲ್ಲ ನಿರ್ಜೀವ ವಸ್ತು ಮತ್ತು ಪ್ರಾಣಿಗಳನ್ನ ನಾವು ನಪುಂಸಕ ಲಿಂಗದಲ್ಲೇ ನೋಡ್ತೀವಿ. ಇನ್ನು ಹುಡುಗಿ ಅಂತ ಅಂದರೆ ಅದು ಸ್ತ್ರೀಲಿಂಗ ಗೊತ್ತಾಗುತ್ತೆ. ಇನ್ನು ಶನಿ ಅಂತ ಅಂದರೆ ಅದು ಪುನ್ ನಪುಂಸಕ ಲಿಂಗ ಅಂತ ಹೇಳ್ತೀವಿ. ಯಾಕಂದರೆ ಎಲ್ಲ ಗ್ರಹವಾಚಕ ಶಬ್ದಗಳನ್ನ ನಾವು ಪುಲ್ಲಿಂಗದಲ್ಲಿ ನೋಡ್ತೀವಿ, ಆದರೆ ಅದನ್ನು ನಪುಂಸಕಲಿಂಗದಲ್ಲೂ ಬಳಕೆ ಮಾಡ್ಕೋತೀವಲ್ವಾ. ಫಾರ್ ಎಕ್ಸಾಂಪಲ್, ಶನಿ ಕಾಡುತ್ತದೆ. ಈ ಶನಿ ಕಾಡುತ್ತದೆ ಅಂತ ಅಂದರೆ ನಪುಂಸಕಲಿಂಗದಲ್ಲಿ ಅರ್ಥ ಮಾಡ್ಕೊತೀವಿ. ಅದೇ ಈ ಶನಿ ಕಾಡ್ತಾನೆ ಅಂತ ಅಂದರೆ ಪುಲ್ಲಿಂಗದಲ್ಲಿ ನೋಡ್ತೀವಿ. ಅದಕ್ಕೋಸ್ಕರ ಇದನ್ನು ಪುನ್ ನಪುಂಸಕಲಿಂಗ ಅಂತ ಕರಿತೀವಿ ಶನಿಗೆ. ಇನ್ನು ಶಿಶು ಅನ್ನೋದು ಈಗಾಗಲೇ ಗೊತ್ತಿದೆ, ನಿತ್ಯ ನಪುಂಸಕ ಲಿಂಗ. ನೆಕ್ಸ್ಟ್ ಪ್ರಶ್ನೆ, ಹಚ್ಚೋಣ ಹಣತೆಯ ಕವಿಯುವ ಸುತ್ತಲೂ ಕತ್ತಲೆಯೊಳಗೆ ಪ್ರೀತಿಯ. ನೋಡಿ, ಕೊಟ್ಟಿರುವಂಥ ಪದಗಳನ್ನ ನಾವು ಅರ್ಥಪೂರ್ಣವಾಗಿ ವಾಕ್ಯವನ್ನಾಗಿ ಮಾಡಬೇಕಂತೆ. ಯಾವ ಥರ ಆಗುತ್ತೆ ಇದು ಅಂತ ಅಂದರೆ ನೋಡಿ, ಫಸ್ಟು ಸುತ್ತಲೂ ಕವಿಯುವ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಸರಿಯಾಗಿದೆ ಅಲ್ವಾ? ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅನುನಾಸಿಕ ಸಂಧಿಗೆ ಉದಾಹರಣೆ ಯಾವುದು ಅಂತ ಕೇಳ್ತಿದ್ದಾರೆ. ವಾಗ್ಮಯ, ಜಗಜ್ಯೋತಿ, ಷಡಾನನ, ವನೌಷಧಿ. ಸರಿಯಾಗಿರುವಂಥ ಉತ್ತರ ವಾಗ್ಮಯ ಆಗುತ್ತೆ. ಯಾಕಂದರೆ ಕಚಟತಪ ವ್ಯಂಜನಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಅಕ್ಷರ ಅಂತ ಕರಿತೀವಿ. ವಾಕ್ ಪ್ಲಸ್ ಮಯ ವಾಗ್ಮಯ. ಇಲ್ಲಿ ಕ ಅನ್ನೋ ವ್ಯಂಜನಕ್ಕೆ ಅದೇ ವರ್ಗದ ಅನುನಾಸಿಕ ಅಕ್ಷರ ನ್ಯಾ ಆದೇಶವಾಗಿ ಬರ್ತಾ ಇದೆ ಕೂಡಿಸಿದಾಗ ವಾಗ್ಮಯ ಅಂತ. ಹಾಗಾಗಿ ಇದು ಅನುನಾಸಿಕ ಸಂಧಿ. ಇನ್ನು ಜಗಜ್ಯೋತಿ ಯಾವ ಸಂಧಿ? ಬಿಡಿಸಿ ಬರೀರಿ. ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ, ಶ್ಚುತ್ವ ಸಂಧಿ ಆಗುತ್ತೆ ಇದು. ಯಾಕಂದರೆ ತು ತು ಕಾರಕ್ಕೆ ಚ ವರ್ಗ ಆದೇಶವಾಗಿ ಬರ್ತಾ ಇದೆ ಅಲ್ವಾ. ಇದನ್ನು ನೀವು ನೀಟಾಗಿ ಬಿಡಿಸೋಂಥ ಕ್ರಮ ಗೊತ್ತಿತ್ತು ಅಂದರೆ ಆರಾಮಾಗಿ ಅದು ಕೂಡಿಸಿದಾಗ ಯಾವ ಅಕ್ಷರ ಬಂದಿದೆ ಅಂತ ಗೊತ್ತಾಗುತ್ತೆ. ಆವಾಗ ನಾವು ಸಂಧಿಯನ್ನು ಕಂಡುಕೊಬೋದು.
ಇನ್ನು ಷಡಾನನ, ಷಟ್ ಪ್ಲಸ್ ಆನನ ಷಡಾನನ. ಕಚಟತಪಗಳಿಗೆ ಗಜಡದಪಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತ ಕರೀತಾರೆ. ಇಲ್ಲಿ ಷಡಾನನ ಜಸ್ತ್ವ ಸಂಧಿ. ಇನ್ನು ವನೌಷಧಿ, ವನ ಪ್ಲಸ್ ಔಷಧ ವನೌಷಧ, ಇದು ವೃದ್ಧಿ ಸಂಧಿ ಆಗುತ್ತೆ. ಯಾಕಂದರೆ ಆಕಾರಗಳಿಗೆ ಓ ಔಕಾರಗಳು ಪರವಾದರೆ ಔಕಾರ ಬರುತ್ತೆ, ವನೌಷಧ, ಹೌದಲ್ವಾ? ವೃದ್ಧಿ ಸಂಧಿ ಸರಿ. ನೆಕ್ಸ್ಟು ನೇಯ್ದ ವಸ್ತ್ರ, ಇದು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ನೇಯ್ದ ವಸ್ತ್ರ
ಈ ಪದ ತತ್ಪುರುಷ ಸಮಾಸ ಆಗುತ್ತಾ? ಇಲ್ಲ. ಯಾಕಂದರೆ ತತ್ಪುರುಷದಲ್ಲಿ ಎರಡು ನಾಮಪದಗಳು ಸೇರಿ ಸಮಾಸ ಆಗ್ತದೆ, ಇದು ತತ್ಪುರುಷ ಸಮಾಸ ಅಲ್ಲ. ಇನ್ನು ಕರ್ಮಧಾರೆಯನ ಅಂತ ಅಂದರೆ ಇಲ್ಲ. ಕರ್ಮಧಾರೆಯದಲ್ಲಿ ಗುಣವಾಚಕನೂ ಇರಬೇಕು, ವಿಶೇಷನೂ ಇರಬೇಕು, ಅವೆರಡು ಕೂಡ್ಕೊಂಡು ಒಂದು ಪದ ಆಗಬೇಕು, ಅದು ಕರ್ಮಧಾರೆಯ. ಇದು ಕರ್ಮಧಾರೆಯೂ ಅಲ್ಲ. ಇನ್ನು ದ್ವಿಗುಣ ಇಲ್ಲ. ದ್ವಿಗು ಸಮಾಸದಲ್ಲಿ ಸಂಖ್ಯಾವಾಚಕಗಳಿರಬೇಕು, ಹಾಗಾಗಿ ದ್ವಿಗು ಸಮಾಸನೂ ಅಲ್ಲ. ಉಳಿದಿರೋದು ಗಮಕ ಸಮಾಸ, ಇದು ಗಮಕ ಸಮಾಸನೇ. ಬಿಡಿಸೋಂಥ ಕ್ರಮ ಹೆಂಗೆ?
ನೇಯ್ದುದು ಪ್ಲಸ್ ವಸ್ತ್ರ, ನೇಯ್ದ ವಸ್ತ್ರ. ಇಲ್ಲಿ ನೇಯ್ದುದು ಅನ್ನೋ ಪದ ಕೃದಂತ ಅಂತ ಕರ್ಸ್ಕೊಳ್ಳುತ್ತೆ. ನೋಡಿ, ಗಮಕದಲ್ಲಿ ಸರ್ವನಾಮ ಬರಬೇಕು ಅಥವಾ ಕೃದಂತ ಬರಬೇಕು. ಇವೆರಡೂ ಬಂತು ಅಂತಂದರೆ ಅದು ಗಮಕ ಸಮಾಸ ಅಂತಲೇ ಅರ್ಥ. ಪೂರ್ವ ಪದದಲ್ಲಿ ಇವೆರಡೂ ಬರಬೇಕು. ಮುಂದಿನ ಪ್ರಶ್ನೆ, ಸಾವಿತ್ರಿಯು ಈ ಪದವು ಈ ವಿಭಕ್ತಿಗೆ ಸೇರಿದೆ ಅಂತ ಕೊಟ್ಟಿದ್ದಾರೆ. ಪ್ರಥಮ, ಸಪ್ತಮಿ, ಷಷ್ಠಿ, ತೃತೀಯ. ಹೂ ಅನ್ನು ಇಂದ ಗೇಯಿಗೆ ದೆಸೆಯಿಂದ ಆ ಅಲ್ಲಿ, ಇದರಲ್ಲಿ ಆರಂಭದಲ್ಲೇ ಹೂ ಅಂತ ಇದೆ ಅಲ್ವಾ? ಹೂ, ಸಾವಿತ್ರಿಯು ಅಥವಾ ರಾಮನು, ಇದು ಪ್ರಥಮ ವಿಭಕ್ತಿ ಪ್ರತ್ಯಯ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆಯಾದ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ತಲೆನೋವು, ಆಪ್ಷನ್ ಎರಡು ಹೊಸಗನ್ನಡ, ಆಪ್ಷನ್ ಮೂರು ಕಡೆಗಣ್ಣು, ಆಪ್ಷನ್ ನಾಲ್ಕು ಕಣ್ದೆರೆ. ಉತ್ತರ ಯಾವುದಾಗುತ್ತೆ? ತಲೆನೋವುನ? ಇಲ್ಲ, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ಇದು ತತ್ಪುರುಷ ಸಮಾಸ ಆಗುತ್ತೆ. ಯಾಕಂದರೆ ಎರಡು ನಾಮಪದಗಳು ಸೇರ್ತಾ ಇದೆ ಅಲ್ವಾ. ನೆಕ್ಸ್ಟ್ ಹೊಸಗನ್ನಡನ ಬಿಡಿಸಿದಾಗ ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ ಅಂತ ಆಗುತ್ತೆ. ಅಂದರೆ ಕನ್ನಡ ಹೊಸದಾಗಿದೆ ಅಂತ ಅರ್ಥ. ಇದು ಒಂದು ವಿಶೇಷತೆಯನ್ನು ಹೇಳ್ತಾ ಇದೆ, ಗುಣವಾಚಕವನ್ನು ಹೊಂದಿದೆ, ಹಾಗಾಗಿ ಇದು ಕರ್ಮಧಾರೆಯ ಸಮಾಸ ಆಗುತ್ತೆ. ಇದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗಲಿಲ್ಲ. ಇನ್ನು ಕಡೆಗಣ್ಣು ಬಿಡಿಸಿ ಬರೆದಾಗ ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು ಅಂತ ಆಗುತ್ತೆ. ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು. ಇಲ್ಲಿ ಎರಡು ಅಂಶ ಅಂಶಿಗಳ ಭಾವ ಕೊಡ್ತಾ ಇದೆ ಅಲ್ವಾ, ಹಾಗಾಗಿ ಇದೇ ಅಂಶಿ ಸಮಾಸ ಕಡೆಗಣ್ಣು ಅನ್ನೋದು. ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು ಅಂತ ಅರ್ಥ. ಮಿಕ್ಕಿರೋದು ಕಣ್ತೆರೆ ಅಂತ ಇದೆಯಲ್ವಾ, ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ ಕಣ್ದೆರೆ, ಇದು ಕ್ರಿಯಾ ಸಮಾಸ. ಮುಂದಿನ ಪ್ರಶ್ನೆ ಹೊಂದಿಸಿ ಬರೆಯಿರಿ. ಭಾವಸೂಚಕ, ಕೃದಂತಾವ್ಯಯ, ತದ್ಧಿತಾಂತಾವ್ಯಯ, ಅವಧಾರಣ. ಇದಕ್ಕೆ ಕೊಟ್ಟಿರುವಂಥ ಪದಗಳಲ್ಲಿ ಹೊಂದಿಸಬೇಕು. ಭಾವಸೂಚಕ ಅಂತಂದರೆ ಅಬ್ಬಾ, ಭಲೆ ಭಲೆ, ಆಹಾ, ಅಯ್ಯೋ, ಇದನ್ನು ನಾವು ಭಾವಸೂಚಕ ಅಂತ ಕರಿತೀವಿ. ಇಲ್ಲಿ ಅಬ್ಬಾ ಅಂತ ಇದೆಯಲ್ವಾ ಮೂರನೇದು, ಇದು ಭಾವಸೂಚಕಾವ್ಯಯ ಆಗುತ್ತೆ. ನೆಕ್ಸ್ಟ್ ಕೃದಂತಾವ್ಯಯ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಉತ ಉತ್ತ, ಅದೇ ಅಲು, ಅಲಿಕೆ, ಆದರೆ, ಈ, ಇದು, ಇರಲಾಗಿ, ಇದೆಲ್ಲ ಕೃದಂತಾವ್ಯಯಕ್ಕೆ ಉದಾಹರಣೆ ಆಗ್ತದೆ. ಹಾಗಾಗಿ ಇರಲಾಗಿ ಅನ್ನೋದು ಕೃದಂತಾವ್ಯಯ. ತದ್ಧಿತಾಂತಾವ್ಯಯ ಅಂತಂದರೆ ತನಕ ಅಂತ ಬರ್ತದೆ. ಅವಧಾರಣ ಅಂದರೆ ನಾನೇ, ಅದು ನಾನೇ ಬರೆದದ್ದು, ಅದು ನನ್ನದೇ ಪೆನ್ನು. ಒಂದು ಕೆಲಸನ ನಿಶ್ಚಿತವಾಗಿ ನಾನೇ ಮಾಡಿದ್ದೀನಿ ಅದನ್ನು ಅಂತ ಹೇಳ್ಕೊಳ್ಳೋದಕ್ಕೆ, ಎಕ್ಸಾಕ್ಟಾಗಿ ಹೇಳೋದಕ್ಕೆ ಅವಧಾರಣಾವ್ಯಯವನ್ನು ಬಳಕೆ ಮಾಡ್ಕೊತೀವಿ. ಮುಂದಿನ ಪ್ರಶ್ನೆ, ಅರ್ಥಪೂರ್ಣ ವಾಕ್ಯವನ್ನು ರಚಿಸಿರಿ ಅಂತ ಇದೆ. ಮನಸ್ಸು ಸ್ವೇಚ್ಛಾಚಾರಿಯಾಗಿ ಬಂದತ್ತ ಸ್ಥಿತಿವಂತನು ಅಲೆಯುವಷ್ಟು ನಾನಲ್ಲ. ಇದನ್ನು ನಾವು ಸರಿಯಾದಂಥ ವಾಕ್ಯವಾಗಿ ಜೋಡಿಸ್ಬೇಕು. ಸರಿಯಾದ ವಾಕ್ಯ ಹೆಂಗಾಗುತ್ತೆ? ಮನಸ್ಸು ಬಂದತ್ತ ಸ್ವೇಚ್ಛಾಚಾರಿಯಾಗಿ ಅಲೆಯುವಷ್ಟು ಸ್ಥಿತಿವಂತನೂ ನಾನಲ್ಲ. ಸರಿಯಾಗಿದೆ ಅಲ್ವಾ? ಮುಂದಿನ ಪ್ರಶ್ನೆ, ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷಾ ಪದಗಳಿಗೆ ಬಳಸುವಾಗ, ಪ್ರಮುಖ ಪದವನ್ನು ಸೂಚಿಸುವಾಗ ಈ ಚಿಹ್ನೆಗಳನ್ನು ಬಳಸಲಾಗುತ್ತದೆ. ಯಾವ ಚಿಹ್ನೆ ಅಂತ ಹೇಳಿದೆ? ವಾಕ್ಯವೇಷ್ಟನ ಚಿಹ್ನೆ ಅಂತ ಹೇಳಿದೆ ಅಲ್ವಾ? ಆಪ್ಷನ್ ಒಂದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟು, ಚಣ ಪದದ ತತ್ಸಮ ರೂಪ. ಚಣ ಅಂತ ಅಂದರೆ ಕ್ಷಣ ಅಂತ ಅರ್ಥ. ನೆಕ್ಸ್ಟ್, ಚಳ್ಳೆ ಹಣ್ಣು ತಿನ್ನಿಸು, ಈ ನುಡಿಗಟ್ಟಿನ ಅರ್ಥ ಕೇಳ್ತಾ ಇದ್ದಾರೆ. ಚಳ್ಳೆ ಹಣ್ಣು ತಿನ್ನಿಸು ಅಂತಂದರೆ ಮೋಸ ಮಾಡಿ ಹೋಗು ಅಂತ ಅರ್ಥ. ಯಾರಾದರೂ ನಮಗೆ ಮೋಸ ಮಾಡಿ ಹೋಗ್ಬಿಟ್ರೆ ಅಯ್ಯೋ ನನಗೆ ಸರಿಯಾಗಿ ಚಳ್ಳೆ ಹಣ್ಣು ತಿನ್ನಿಸ್ತಾ ಅಂತ ಹೇಳ್ತೀವಲ್ಲ, ಆ ಥರ ಅರ್ಥ ಬರುತ್ತೆ. ನೆಕ್ಸ್ಟು,
ಮನ್ಯಾಗಿನ ಈ ಪದದ ಗ್ರಾಂಥಿಕ ರೂಪ ಮನ್ಯಾಗಿನ ಅಂತ ಅಂದರೆ ಮನೆಯಲ್ಲಿನ. ಮುಂದಿನ ಪ್ರಶ್ನೆ, ಅಡಿಗೆರೆ ಎಳೆದ ಪದದ ಸರಿಯಾದಂತಹ ರೂಪವನ್ನು ಬರೆಯಿರಿ ಅಂತ ಇದೆ. ಅವರು ದಿನನಿತ್ಯ ಸಂಧ್ಯಾವಂದನೆಗಳನ್ನು ಮಾಡುತ್ತಿದ್ದರು. ನೋಡಿ, ಸಂಧ್ಯಾವಂದನೆಗಳನ್ನು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಒಂದು ಸಂಧ್ಯಾವಂದನೆಗಳನ್ನು. ಮುಂದಿನ ಪ್ರಶ್ನೆ, ಮು ಹೂ ಆಗುತ್ತೆ, ಅತ್ತಣಿಂ ಏನಾಗುತ್ತೆ? ದೆಸೆಯಿಂದ ಅಂತ ಆಗುತ್ತೆ. ಅತ್ತಣಿಂ ಅಂತ ಅನ್ನೋದು ಹಳಗನ್ನಡ, ದೆಸೆಯಿಂದ ಅನ್ನೋದು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್, ಗಾದೆ ಪೂರ್ತಿಗೊಳಿಸಿ. ಬರುವುದು ಕಡಿಮೆಯಾದರೂ ತೆರುವುದು ತಪ್ಪಲಿಲ್ಲ.
ಮುಂದಿನ ಪ್ರಶ್ನೆ, ಅಡಿಗೆರೆ ಎಳೆದ ಪದದ ವಚನ ಪಲ್ಲಟಕ್ಕೆ ಸರಿಯಾದ ವಚನ ಗುರುತಿಸಿ ಅಂತ ಇದೆ. ಶಿಕ್ಷಣ ಎಲ್ಲ ರಂಗದಲ್ಲೂ ಬದಲಾವಣೆ ಅಂತ ಇದೆ. ಇಲ್ಲಿ ಎಲ್ಲ ರಂಗದಲ್ಲೂ ಅಂತ ಇದೆಯಲ್ವಾ, ರಂಗದಲ್ಲೂ ಅಂದರೆ ಅದು ಏಕವಚನ ಆಗುತ್ತೆ. ಆದರೆ ಇದನ್ನು ಎಲ್ಲ ರಂಗಗಳಲ್ಲೂ ಅಂತ ಬದಲಾವಣೆ ಮಾಡ್ಕೊಬೇಕು. ಆಪ್ಷನ್ ಒಂದು ಎಲ್ಲ ರಂಗಗಳಲ್ಲೂ.
ಮುಂದಿನ ಪ್ರಶ್ನೆ, ಕೊಟ್ಟಿರುವ ಆಯ್ಕೆಗಳಲ್ಲಿ ವಿಶೇಷಾಧೀನ ಲಿಂಗ ಅಥವಾ ವಾಚ್ಯಲಿಂಗಕ್ಕೆ ಉದಾಹರಣೆ ನೀಡಬಹುದಾದಂಥ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ನಾನು ಬಂದೆ, ಆಪ್ಷನ್ ಎರಡು ನೀನು ಬಾ, ಆಪ್ಷನ್ ಮೂರು ನೀವು ಬನ್ನಿ, ಆಪ್ಷನ್ ನಾಲ್ಕು ನಾನು ದೊಡ್ಡವಳು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಫೋರು ನಾನು ದೊಡ್ಡವಳು. ನೆಕ್ಸ್ಟು, ಪಂಪ ಪ್ರಶಸ್ತಿ ವಿಜೇತರನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಇದೆ. ನೋಡಿ, ಇಲ್ಲಿ ನೀಟಾಗಿ ನೋಡಿದ್ರೆ ಕೊಟ್ಟಿರುವಂಥ ಆರ್ಡರ್ ವೈಸಲ್ಲೇ ಕರೆಕ್ಟಾಗಿದೆ. ಫಸ್ಟ್ ಕುವೆಂಪು ಅವರಿಗೆ, ನೆಕ್ಸ್ಟ್ ತೀನಂ ಶ್ರೀಕಂಠಯ್ಯ ಅವರಿಗೆ, ನಂತರ ಕಾರಂತರಿಗೆ, ನಂತರ ಪೂತಿ ನರಸಿಂಹಾಚಾರ್ಯ ಅವರಿಗೆ. ಅಂದರೆ ಪಂಪ ಪ್ರಶಸ್ತಿ ಆರ್ಡರ್ ವೈಸ್ಗೆ ಕೊಟ್ಟಿದ್ದಾರೆ. ಆನ್ಸರ್ ಎರಡು ಎ ಬಿ ಸಿ ಡಿ. ಯಾವ ಕೃತಿಗಳಿಗೆ ಬಂತು ಅಂತ ಗೊತ್ತಾಗಬೇಕಲ್ವಾ? ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನಂ ಅನ್ನೋ ಕೃತಿಗೆ ಪಂಪ ಪ್ರಶಸ್ತಿ ಬಂದಿದೆ. ತೀನಂ ಶ್ರೀಕಂಠಯ್ಯ ಅವರಿಗೆ ಭಾರತೀಯ ಕಾವ್ಯ ಮೀಮಾಂಸೆ, ಹಾಗೆ ಶಿವರಾಮ ಕಾರಂತರಿಗೆ ಮೈಮನಗಳ ಸುಳಿಯಲ್ಲಿ ಅನ್ನೋ ಕೃತಿಗೆ, ಪುತಿನ ಅವರಿಗೆ ಶ್ರೀ ಹರಿಚರಿತೆ ಅನ್ನೋ ಕೃತಿಗೆ ಸಿಕ್ಕಿದೆ. ನೆಕ್ಸ್ಟ್ ಎಂಬತ್ತೆಂಟನೇ ಪ್ರಶ್ನೆ, ಕ್ರಿಯಾಪದವೆನಿಸಿಕೊಳ್ಳಲು ಧಾತುವಿಗೆ ಯಾವ ಪ್ರತ್ಯಯ ಸೇರಬೇಕು?
ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಖ್ಯಾತ ಪ್ರತ್ಯಯ ಸೇರಬೇಕು. ಯಾಕಂದರೆ ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಆಖ್ಯಾತ ಪ್ರತ್ಯಯ is equal to ಕ್ರಿಯಾಪದ ಅಂತ ಕಳಿಸ್ಕೊಡುತ್ತೆ. ಉದಾಹರಣೆಗೆ ಮಾಡುತ್ತಾನೆ ಅಂತ ತಗೊಂಡ್ರೆ ಮಾಡು ಅನ್ನೋದು ಧಾತು ಆಗುತ್ತೆ, ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ, ಆನೆ ಅನ್ನೋದು ಆಖ್ಯಾತ ಪ್ರತ್ಯಯ, ಇದೆಲ್ಲನೂ ಕೂಡಿಸಿ ಮಾಡುತ್ತಾನೆ ಅನ್ನೋ ಕ್ರಿಯಾಪದ ರಚನೆ ಆಗುತ್ತೆ.
ಮುಂದಿನ ಪ್ರಶ್ನೆ, ರವಿ ಕಾಣದ್ದನ್ನು ಕವಿ ಕಂಡ ಈ ವಾಕ್ಯದಲ್ಲಿರುವಂತಹ ಕೃದಂತ ನಾಮ ಯಾವುದು? ಈ ವಾಕ್ಯದಲ್ಲಿ ಭೂತಕಾಲದ ಕೃದಂತ ನಾಮ ಕಾಣ್ತಾ ಇದೆ. ಯಾಕಂದ್ರೆ ರವಿಗೆ ಕಾಣಿಸ್ತಾ ಇರುವಂಥದ್ದು ಕವಿ ಕಾಣಿಸ್ತಾ ಇದೆಯಲ್ವಾ, ಆಲ್ರೆಡಿ ಅವನು ಕಂಡುಬಿಟ್ಟಿದ್ದಾನೆ ಅದನ್ನ, ಅದಕ್ಕೋಸ್ಕರ ಇದು ಭೂತಕಾಲದ ಕೃದಂತ ನಾಮ. ಮುಂದಿನ ಪ್ರಶ್ನೆ, ತಾನು ಕೋಡಗ ಪರರನ್ನ ಅಣುಕಿಸಿತು ಈ ವಾಕ್ಯದಲ್ಲಿರುವಂತಹ ಸರ್ವನಾಮವನ್ನ ಗುರುತಿಸಿ. ಇಲ್ಲಿ ತಾನು ಅಂತ ಇದೆಯಲ್ವಾ, ಇದು ಆತ್ಮಾರ್ಥಕ ಸರ್ವನಾಮ, ತನಗೆ ತಾನೇ ಹೇಳ್ಕೊತಾ ಇರೋದು, ತಾನೇ ಕೋಡಗ ಪರರನ್ನ ಅಣಕಿಸ್ತಾನೆ ಅಂತ ಹೇಳ್ತಾರಲ್ವಾ, ಆ ಥರ ತಾನು ಅನ್ನೋದು ಆತ್ಮಾರ್ಥಕ ಸರ್ವನಾಮ. ಮುಂದಿನ ಪ್ರಶ್ನೆ, ಗ್ರೀಕ್ ಪ್ರಹಸನ ಕೃತಿಯು ಯಾವ ದೇಶದಲ್ಲಿ ಲಭ್ಯವಾಗಿದೆ ಅಂತ ಇದೆ. ಗ್ರೀಕ್ ಪ್ರಹಸನ ಅಂತಂದ್ರೇನೆ ಅದು ಈಜಿಪ್ಟ್ ದೇಶ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ, ಹಿಸ್ಟ್ರಿನಲ್ಲಿ ಓದಿರ್ತೀವಲ್ವಾ. ಮುಂದಿನ ಪ್ರಶ್ನೆ, ತೊಗಲುಗೊಂಬೆಯಾಟವನ್ನ ಆಡಿಸುವ ಜನಾಂಗದವರ ಹೆಸರೇನು ಅಂತ ಕೇಳಿದರೆ ಇದಕ್ಕೆ ಕಿಳ್ಳೈ ಖ್ಯಾತರು. ನೆಕ್ಸ್ಟ್ ಜನಪದ ಸಾಹಿತ್ಯ ಮಾಡ್ತೀನಲ್ವಾ, ಆವಾಗ ಇದು ಡೀಟೇಲ್ ಆಗಿ ಹೇಳ್ತೀನಿ. ಮುಂದಿನ ಪ್ರಶ್ನೆ ತೊಂಬತ್ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನ ಗುರುತಿಸಿ ಅಂತ ಇದೆ. ಬೆಟ್ಟದಾವರೆ, ಮಳೆಗಾಲ, ಕಂಬನಿ, ಪೂವಿಂದ. ಇಲ್ಲಿ ಮೇಲ್ಗಡೆ ಇರುವಂಥ ಮೂರು ಆಪ್ಷನ್ನು ಆದೇಶ ಸಂಧಿಯಾಗುತ್ತೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಮಳೆ ಪ್ಲಸ್ ಕಾಲ ಮಳೆಗಾಲ, ಕಣ್ ಪ್ಲಸ್ ಪನಿ ಕಂಬನಿ, ಇದಿಷ್ಟು ಆದೇಶ ಸಂಧಿ. ಆದರೆ ಪೂವಿಂದ ಇದೆಯಲ್ವಾ, ಪೂ ಪ್ಲಸ್ ಇಂದ ಪೂವಿಂದ ವಕಾರಾಗಮ ಸಂಧಿ ಆಗುತ್ತೆ.
ಹಾಗಾಗಿ ಈ ಪೂವಿಂದ ಅನ್ನೋದು ಗುಂಪಿಗೆ ಸೇರದ ಪದ ಅಂತ ಬರಿಬೋದು. ನೆಕ್ಸ್ಟ್ ತೊಂಬತ್ನಾಲ್ಕನೇದು ಕಪಿಮುಷ್ಟಿ ಈ ನುಡಿಗಟ್ಟಿನ ಅರ್ಥ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಕಪಿಯ ಹಿಡಿತ, ಬಿಗಿಯಾದ ಹಿಡಿತ, ಕೋತಿಯ ಚೇಷ್ಟೆ, ಹಿಡಿತದಿಂದ ಕಂಗಾಲಾಗು.
ಇದಕ್ಕೆ ಸರಿಯಾಗಿರುವಂಥ ಉತ್ತರ ಬಿಗಿಯಾದ ಹಿಡಿತ ಅಂತ ಅರ್ಥ. ಇವಾಗ ಅವನ ಕಪಿ ಮುಷ್ಟಿಯಿಂದ ಬಿಡಿಸ್ಕೊಂಬರೋದಕ್ಕೆ ಆಗಿಲ್ಲ ಅಂತ ಹೇಳ್ತೀವಲ್ಲ, ಅಂದರೆ ಅಷ್ಟು ಭದ್ರವಾಗಿರುವಂಥ ಹಿಡಿತ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಅಡಿಗೆರೆ ಎಳೆದ ಪದದ ಸರಿಯಾದ ರೂಪ ಗುರುತಿಸಿ ಅಂತ ಇದೆ. ಎಲ್ಲಿಯಾದರೂ ಯಾರಾದರೊಬ್ಬ ಕರ್ತೃತ್ವವುಳ್ಳ ಅಥವಾ ವಿಚಾರವಂತ ವ್ಯಕ್ತಿ ಜನ್ಮ ತಾಳಿದರೆ ಸಾಕು ಅಂತ ಇದೆ. ಇಲ್ಲಿ ಕರ್ತೃತ್ವವುಳ್ಳ ಅನ್ನೋ ಪದಕ್ಕೆ ಅಡಿಗೆರೆ ಹಾಕಿದ್ದಾರೆ.
ಕರ್ತೃತ್ವವುಳ್ಳ ಸರಿಯಾಗಿರುವಂಥ ರೂಪ ಆಪ್ಷನ್ ನಾಲ್ಕರಲ್ಲಿದೆ ನೋಡಿ, ಕರ್ತೃತ್ವ, ಕರ್ತೃತ್ವವುಳ್ಳ ಆಪ್ಷನ್ ನಾಲ್ಕು ಸರಿಯಾಗಿರುವಂಥ ಉತ್ತರ.
ಮುಂದಿನ ಪ್ರಶ್ನೆ, ಗೀಜಗನ ಗೂಡು ತೊಟ್ಟಿಲಿನಂತೆ ತೂಗುತ್ತಿದೆ ಈ ಅಲಂಕಾರದಲ್ಲಿರುವ ಉಪಮಾನ ಪದ.
ನೋಡಿ, ಉಪಮೇಯ ಅಂತ ಅಂದ್ರೆ ಕವಿ ಯಾವ ವಸ್ತುವನ್ನ ವರ್ಣನೆ ಮಾಡ್ತಾ ಇದ್ದಾನೋ ಅದನ್ನು ಉಪಮೇಯ ಅಂತ ಕರಿತೀವಿ. ಉಪಮಾನ ಅಂತ ಅಂದ್ರೆ ಆ ವರ್ಣನೆಗೆ ಯಾವ ವಸ್ತುವನ್ನ ಆಧಾರವಾಗಿ ಇಟ್ಕೊಂಡು ವರ್ಣನೆ ಮಾಡ್ತಾ ಇದ್ದಾನೋ ಆ ಆಧಾರವಾಗಿರುವಂಥ ವಸ್ತುವನ್ನ ಉಪಮಾನ ಅಂತ ಕರಿತೀವಿ.
ಹಾಗಾಗಿ ಇಲ್ಲಿ ಉತ್ತರ ತೊಟ್ಟಿಲು ಆಗುತ್ತೆ. ಗೀಜಗನ ಗೂಡು ತೊಟ್ಟಿಲಿನಂತೆ ತೂಗುತ್ತಿದೆ. ಇಲ್ಲಿ ಉಪಮಾನ ಬಂದ್ಬಿಟ್ಟು ತೊಟ್ಟಿಲು, ಉಪಮೇಯ ಗೀಜಗನ ಗೂಡು, ಅಂತೆ ಅನ್ನೋದು ಉಪಮಾವಾಚಕ ಆಗುತ್ತೆ. ನೆಕ್ಸ್ಟು, ಈ ಕೆಳಗೆ ಅಡಿಗೆರೆ ಎಳೆದ ಪದ ಯಾವ ಅವ್ಯಯವಾಗಿದೆ ಅಂತ ಕೇಳಿದ್ದಾರೆ. ಭಲೆ ಪಂದ್ಯದಲ್ಲಿ ನಾವೇ ಗೆದ್ದೆವು. ಇಲ್ಲಿ ಭಲೆ ಅಂತ ಅನ್ನೋದು ಭಾವಸೂಚಕ ಅವ್ಯಯ, ಆದರೆ ಅಡಿಗೆರೆ ಹಾಕಿರೋದು ನಾವೇ ಅನ್ನೋ ಪದಕ್ಕೆ. ನಾವೇ ಅಂತ ಅಂದ್ರೆ ಅದು ಅವಧಾರಕಾರ್ಥಕ ಅವ್ಯಯ. ಮುಂದಿನ ಪ್ರಶ್ನೆ ತೊಂಬತ್ತೆಂಟನೇ ಪ್ರಶ್ನೆ, ಮಾಸ್ ಮೀಡಿಯಾ ಪದದ ಕನ್ನಡ ರೂಪ ಯಾವುದು ಅಂತ ಕೇಳಿದರೆ ಮಾಸ್ ಮೀಡಿಯಾ ಅಂತ ಅಂದರೆ ಬಹು ಮಾಧ್ಯಮ ಅಥವಾ ಸಮೂಹ ಮಾಧ್ಯಮ ಅಂತ ಅರ್ಥ.
ತೊಂಬತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಗುಂಪಿಗೆ ಸೇರದ ಪದವಾಗಿದೆ? ತನಯ, ತನುಜೆ, ಸುತ, ಸುಪುತ್ರ. ಇಲ್ಲಿ ತನಯ, ಸುತ, ಸುಪುತ್ರ ಎಲ್ಲ ಒಂದೇ ಅರ್ಥ ಮಗನಿಗೆ. ತನುಜೆ ಅಂತಂದರೆ ಮಗಳು ಅಂತ ಅರ್ಥ. ಇದು ಗುಂಪಿಗೆ ಸೇರದ ಪದ ತನುಜೆ.
ನೂರನೇ ಪ್ರಶ್ನೆ, ಬಿಸಿಲ್ ಗುದುರೆ ಪದದ ಅರ್ಥ ಕೇಳ್ತಾ ಇದ್ದಾರೆ. ಬಿಸಿಲ್ ಗುದುರೆ ಅಂತ ಅಂದ್ರೆ ಭ್ರಮೆ ಅಂತ ಅರ್ಥ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ವಿಶ್ಲೇಷಣೆ. ಅರ್ಥ ಆಗಿದೆ, ಸ್ವಲ್ಪ ನಿಮಗೆ ರಿವೈಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಾಳಿನ ಎಕ್ಸಾಮ್ಗೆ ಎಲ್ಲರಿಗೂ ಆಲ್ the best ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಾಳಿನ ಪ್ರಶ್ನೆ ಪತ್ರಿಕೆ ಕೀ ಆನ್ಸರ್ಸ್ನು ಹಾಕ್ತೀನಿ, ನೋಡ್ಕೊಳ್ಳಿ. ಇನ್ನೊಂದ್ಸಲ ನಿಮಗೆ ಎಲ್ಲರಿಗೂ ಆಲ್ the best ಹೇಳ್ತಾ, ನನ್ನ ಈ ಮಾಹಿತಿ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.